I mark ಇದ್ರೂ, ಇದು I S I mark ಇದೆ ನೋಡಿ, ಇದ್ರೂ ಕೆಲವೊಮ್ಮೆ ಕುಕ್ಕರ್ಗಳು ಬ್ಲಾಸ್ಟ್ ಆಗಿಬಿಡುತ್ತೆ. ಯಾಕಂದರೆ ನೀರು ಒಳಗಡೆ ಅಕ್ಕಿಗಿಂತ ಜಾಸ್ತಿ ನೀರೇನಾದರೂ ಇಟ್ಟರೆ ಈ ಥರ ಬ್ಲಾಸ್ಟ್ ಆಗಿ ಕುಕ್ಕರ್ಗಳು ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಅದರಿಂದ ಬಚಾವಾಗಬೇಕು ಅಂದರೆ ಕೆಲವೊಮ್ಮೆ ಈ ಥರ ಸ್ಪೂನ್ಸು ಇಲ್ಲ ಒಂದು ಬಟ್ಲು ಚಿಕ್ಕದು ಏನೋ ಒಂದು ಒಳಗಡೆ ಹಾಕ್ಬೇಕಂತೆ. ಸೊ ಆವಾಗ ಬ್ಲಾಸ್ಟ್ ಆಗೋದ್ರಿಂದ ತಪ್ಪಿಸ್ಕೋಬೋದಂತೆ. ಸೊ ಹಾಕೋದ್ರಿಂದ ಒಳ್ಳೇದಲ್ವ, ಹೆಂಗೂ ಪಾತ್ರೆ ತೊಳಿತೀವಿ, ಅದ್ರ ಜೊತೆಗೆ ಇದೊಂದು ಸ್ಪೂನ್ ತೊಳೆಯೋಕ್ಕಾಗಲ್ವ ನಮ್ಮ ಕೈಯಲ್ಲಿ. ನಿನ್ನೆ ಎಲ್ಲ ಏನು ಶೂ ಹಾಕೊಂಡು ಓಡಾಡಲಿಲ್ಲ, ಸ್ವಲ್ಪ ಒಣಗೋ ಮಟ್ಟಕ್ಕೆ ಬಂದಿದೆ ಕಾಲು ಗಾಯ. ನಿನ್ನೆ ರಾತ್ರಿ ಕಾಲು ಚೀಲ ಹಾಕೊಳ್ಳೋದು ಮರ್ತ್ಕೊಂಡು ಮಲ್ಕೊಬಿಟ್ಟೆ. ನೋಡಿ ಇರುವೇನೋ ಓಡಾಡ್ತೈತೆ ಅಲ್ಲಿ. ಥೂ, ಎಲ್ಲಿಂದ ಬರ್ತಾವೆ ಇವೆಲ್ಲ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಒಳ್ಳೆ ಕತೆ ಆಗೈತೆ. ಇರುವೆ ಕಚ್ಚಿರು ಗೊತ್ತಾಗಲ್ಲ, ಜಿರಳೆ ಕಚ್ಚಿರು ಗೊತ್ತಾಗಲ್ಲ. ನೋಡಿದರೆ ಮಧ್ಯರಾತ್ರಿಲಿ ಎದ್ದಾಗ ಒಂದು ಸಾರಿ ಕಾಲು ನೋಡ್ಕೊಂಡಿದ್ದು, ಏನೂ ಆಗಿರಲಿಲ್ಲ. ಮತ್ತು ನೋಡಿದ್ರೆ ನೋಡಿ ತಿರ್ಗಾ ಇಲ್ಲಿ ಎಲ್ಲ ಇದು ಜಿರಳೆ ಕಚ್ಚಿ ಹೋಗಿದೆ. ಒಳ್ಳೆ ಕತೆ ಆಯಿತು. ಒಂದಷ್ಟು ಪಾತ್ರೆ ಬಿದ್ದಿದ್ದಾವೆ, ಇನ್ನೂ ತೊಳೆದಿಲ್ಲ. ಸೊ ಇಲ್ಲೇ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಬಂದು ಗ್ಯಾಸ್ ಎಲ್ಲ ಒರೆಸಿ ಎಲ್ಲ ಮಾಡಿ. ಸೊ ಬರ್ನಲ್ ಕೂಡ ಹೋಗ್ಬಿಟ್ಟಿದೆ. ಪಾತ್ರೆ ಇಟ್ಟರೆ ತಳ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾಯಿದೆ. ಸೊ ಈ ಬರ್ನಲ್ ಕೂಡ ಚೇಂಜ್ ಮಾಡಬೇಕು, ಒಂದೊಂದು ಕಂಪ್ಲೀಟ್ ಹೋಗ್ಬಿಟ್ಟಿದೆ. ಸೊ ಇವಾಗ ಇನ್ನೊಂದನ್ನ ಚೇಂಜ್ ಮಾಡಬೇಕು. ತಗೊಂಡೋಗಿ ಹೊಸದೊಂದು ಕೊಟ್ಟಿದ್ದಾರೆ, ಬಟ್ ಇದಕ್ಕೆ ಇಡಿಸಿಲ್ಲ, ಆವತ್ತಿನ ಹೋಗೋಕ್ಕೆ ಆಗಿಲ್ಲ ನನಗೆ. ಸೊ ಅದಕ್ಕೋಸ್ಕರ ಇವತ್ತೊಂದು ಟಿಪ್ಸ್ ತೋರಿಸ್ಬೇಕಂತ ಬಂದಿದ್ದೀನಿ. ಅದೇನಂತ ಹೇಳಿದರೆ, ನಾನು ಅಕ್ಕಿ ಕೂಗಕ್ಕಿಟ್ಟರೆ ಮೇಲೆಲ್ಲ ಈ ವಿಸಿಲಲ್ಲಿ ಮೇಲೆ ಹೊರಗಡೆ ಬಂದ್ಬಿಡ್ತಾಯಿತ್ತು. ಈ ವಿಸಿಲಲ್ಲಿ ನೀರೆಲ್ಲ ಪೂರ್ತಿ ಇಲ್ಲಿವರೆಗೂ ಮೇಲೆಲ್ಲ ಬಂದು ಕೆಳಗಡೆ ಎಲ್ಲ ಸೋರೋಗ್ಬಿಡ್ತಾಯಿತ್ತು. ಸೊ ಹಿಂಗೆ ವೀಡಿಯೋ ನೋಡ್ತಾಯಿದ್ದೆ ಯೂಟ್ಯೂಬಲ್ಲಿ, ಯೂಟ್ಯೂಬಲ್ಲೆಲ್ಲ ರೀಲ್ಸಲ್ಲಿ ಅನಿಸುತ್ತೆ. ಸೊ ಆವಾಗ ಒಂದು ಟಿಪ್ಸ್ ನಂಗೆ ಗೊತ್ತಾಯಿತು, ಸೊ ಅಲ್ಲಿಂದ ಕಲ್ತಿದ್ದು. ಸೊ ಒಂದು ಸ್ಪೂನ್ನ ಇದ್ರೊಳಗಡೆ ಹಾಕೋಕ್ಕೆ ಹೇಳಿದ್ದಾರೆ. ಆವಾಗ ಅದು ಬರಲ್ಲ, ಅಂದರೆ ಮೇಲ್ಗಡೆ ನೀರು ಉಕ್ಕಿ ಬರೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಬ್ಲಾಸ್ಟ್ ಆಗೋ ಒಂದು ಪ್ರಾಬ್ಲಮಿಂದ ಕೂಡ ಇದು ಸ್ಪೂನ್ ತುಂಬ ಉದ್ದ ಆಗ್ಬಿಡ್ತು. ಆ್ಯಕ್ಚುಲಿ ಏನಾಗಲ್ಲ ಅನ್ಕೋತೀನಿ. ಸೊ ಇವಾಗ ಏನು ಮಾಡ್ಬೇಕಂತ ಹೇಳಿದ್ರೆ, ಕೆಲವೊಂದು ಕುಕ್ಕರ್ಗಳು I S I mark ಇದ್ರೂ, ಇದು I S I mark ಇದೆ ನೋಡಿ, ಇದ್ರೂ ಕೆಲವೊಮ್ಮೆ ಕುಕ್ಕರ್ಗಳು ಬ್ಲಾಸ್ಟ್ ಆಗಿಬಿಡುತ್ತೆ. ಯಾಕಂದರೆ ನೀರು ಒಳಗಡೆ ಅಕ್ಕಿಗಿಂತ ಜಾಸ್ತಿ ನೀರೇನಾದರೂ ಇಟ್ಟರೆ ಈ ಥರ ಬ್ಲಾಸ್ಟ್ ಆಗಿ ಕುಕ್ಕರ್ಗಳು ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಅದರಿಂದ ಬಚಾವಾಗಬೇಕು ಅಂದರೆ ಕೆಲವೊಮ್ಮೆ ಈ ಥರ ಸ್ಪೂನ್ಸು ಇಲ್ಲ ಒಂದು ಬಟ್ಲು ಚಿಕ್ಕದು ಏನೋ ಒಂದು ಒಳಗಡೆ ಹಾಕ್ಬೇಕಂತೆ. ಸೊ ಆವಾಗ ಬ್ಲಾಸ್ಟ್ ಆಗೋದ್ರಿಂದ ತಪ್ಪಿಸ್ಕೋಬೋದಂತೆ. ಸೊ ಹಾಕೋದ್ರಿಂದ ಒಳ್ಳೇದಲ್ವ, ಹೆಂಗೂ ಪಾತ್ರೆ ತೊಳಿತೀವಿ, ಅದ್ರ ಜೊತೆಗೆ ಇದೊಂದು ಸ್ಪೂನ್ ತೊಳೆಯೋಕ್ಕಾಗಲ್ವ ನಮ್ಮ ಕೈಯಲ್ಲಿ. ಸೊ ಒಳ್ಳೆಯದು. ಆಮೇಲೆ ಈ ನೀರು ಮೇಲ್ಗಡೆ ಉಕ್ಕು ಬರದೇ ಇರೋ ಥರ ಇದು ಕಾಪಾಡುತ್ತಂತೆ. ಸೊ ಅದಕ್ಕೋಸ್ಕರ ಇವತ್ತು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ಇದು ಕೂಗಬೇಕಾದ್ರೆ ನಾನು ವೀಡಿಯೋ ಮಾಡ್ತೀನಿ, ಸೊ ಹೆಂಗೆ ಬರುತ್ತೆ ಅಂತ.
ಬೆಡ್ಶೀಟು ಎಲ್ಲ ಎತ್ತಾಕೊಂಡು ಬಂದಿದ್ದೀನಿ ಇವಾಗ, ಯಾಕಂದರೆ ಇರುವೆ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಆಮೇಲೆ ಬೆಡ್ಶೀಟಿಂದ ಏನಾದ್ರು ಪ್ರಾಬ್ಲಮ್ ಇರ್ಬೋದಾ ಅಂತ ಹೇಳಿ ಬೆಡ್ಶೀಟೆಲ್ಲ ಚೇಂಜ್ ಮಾಡಿ, ಆಮೇಲೆ ಇರೋ ಮಿಕ್ಕಿರೋ ಬಟ್ಟೆಗಳನ್ನೆಲ್ಲ ಈ ಟೀ ಶರ್ಟ್ ಒಳಗಡೆ ತುಂಬ್ಕೊಂಡು ಬಂದೆ. ಯಾಕಂದರೆ ಒಂದೊಂದು ಬಟ್ಟೆ ಎತ್ಕೊಬರ್ಬೇಕಾದ್ರೆ ಬಿದ್ದೋಗುತ್ತೆ. ಸೊ ಅದಕ್ಕೋಸ್ಕರ ಹಿಂಗೆಲ್ಲ ತುಂಬ್ಕೊಂಡು ಬಂದಿದ್ದೀನಿ ಇವಾಗ. ಇವಾಗ ಸ್ವಲ್ಪ ಸ್ವಲ್ಪ ಬಟ್ಟೆ ಇದ್ದಾಗ ಒಗೆದಕ್ಕೆ ಹೋಗ್ಬಿಟ್ರೆ ನನಗೆ ಒಳ್ಳೆಯದು. ಸೊ ಅದಕ್ಕೋಸ್ಕರ ಬಂದಿದ್ದೀನಿ. ಈ ನೀರು ನಾನು ಯಾವಾಗಲೂ ಆಲ್ಮೋಸ್ಟು ಬಕೆಟಲ್ಲಿ ಇಡಲ್ಲ, ಬಕೆಟೆಲ್ಲ ಹಾಳಾಗುತ್ತೆ ನೀರಿಂದ, ತುಂಬಿಡಬಾರ್ದು. ಸೊ ಅದಕ್ಕೋಸ್ಕರ ನಾನು ನೀರು ಬಿಡೋದೇ ಇಲ್ಲ. ಅದು ತೊಟ್ಟಿಟ್ಟು ತೊಟ್ಟಿಟ್ಟು ಯಾವಾಗಾರು ನೆಲ್ಲಿ ಸರಿಯಾಗಿ ಆಫ್ ಮಾಡಿಲ್ಲ ಅಂದರೆ ಆ ನೀರು ಇದ್ರಲ್ಲಿ ಉಳ್ಕೊಂಡಿರುತ್ತೆ. ಯಾವಾಗಾರು ಅಪರೂಪಕ್ಕಷ್ಟೇ. ಈ ಥರ ಸೌಂಡ್ ಬರ್ತಾರೆ ನಂಗೆ ಇಷ್ಟ ಆಗಲ್ಲ, ನೀರು ಸೌಂಡ್ ಅಂದರೆ ಅಲರ್ಜಿ ನನಗೆ. ಸೊ ಅದಕ್ಕೋಸ್ಕರ ಟೈಟಾಗಿ ಆಫ್ ಮಾಡ್ತೀನಿ, ಒಂದೊಂದು ಸಾರಿ ಹಿಂಗಾಗುತ್ತಷ್ಟೇ. ಇವಾಗ ಈ ನೀರಲ್ಲಿ ನೆನೆಸ್ಬಿಟ್ಟು ಬ್ರಷ್ ಮಾಡ್ಕೊಂಡು ಹೋಗಿ ಅನ್ನಕ್ಕೆ ಇಟ್ಟಿದ್ದೀನಿ, ಟೊಮೊಟೊ ಗೊಜ್ಜು ಮಾಡಬೇಕು, ಪಾತ್ರೆ ತೊಳಿಬೇಕು, ಮತ್ತು ಮನೇನೂ ಒರೆಸ್ಬೇಕು, ಕಸ ಗುಡಿಸಿಟ್ಟಿದ್ದೀನಿ, ಅದನ್ನು ತೆಗೆದು ಆಚೆಗೆ ಹಾಕಬೇಕು. ಸೊ ತುಂಬ ಕೆಲಸಗಳಿದ್ದಾವೆ. ಇವತ್ತು ಒಂದೇ ದಿನ ಫ್ರೀ, ನಾಳೆಯಿಂದ ಮತ್ತೆ ಟ್ರೈನಿಂಗ್ ಹೋಗಬೇಕಾಗುತ್ತೆ. ಒಂದು ವೀಕ್ ಆದಮೇಲೆ ಒಂದು ಗುಡ್ ನ್ಯೂಸ್ ಹೇಳ್ತೀನಿ ಅಂತ ಹೇಳಿದ್ದೀನಲ್ಲ, ಅದನ್ನು ರಿವೀಲ್ ಮಾಡ್ತೀನಿ ನಾನು. ಓಕೆ, ಅಷ್ಟೊಂದು ನೀರೇನು ಬರಲಿಲ್ಲ, ಬೆಟರ್ ಈ ಐಡಿಯಾ ಕ್ಲಿಕ್ ಆಗಿದೆ ನಿಜವಾಗ್ಲೂ. ನಾನು ನೋಡುವಾಗ ಫುಲ್ ಇಲ್ಲಿವರೆಗೂ ಬಂದು ಕೆಳಗಡೆನೂ ಸೋರೋಗ್ತಾಯಿತ್ತು. ಬಟ್ ಆ ಸ್ಪೂನು ನನಗನ್ಸುತ್ತೆ ಚಿಕ್ಕದಾಕಿದ್ರೆ ಒಳಗಡೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಬಟ್ ದೊಡ್ಡದಾಕಿದ್ದೀನಿ, ಅದಕ್ಕೆ ಅದು ಪರವಾಗಿಲ್ಲ. ಒಂದು ಓಕೆ, ಈ ಐಡಿಯಾ ವರ್ಕೌಟ್ ಆಗಿದೆ. ತೊಟ್ಟೆ ತೊಟ್ಟು ಬಂತಷ್ಟೇ, ತುಂಬ ಬರಲಿಲ್ಲ. ಅದು ಸ್ಪೂನ್ ಚಿಕ್ಕದಾಕಿದ್ರೆ ಓಕೆ ಇದೆ. ಮಣ್ಣಿಂದು ಪೇಂಟು ಅದು ಇದು ಸಖತ್ತು ಗಲೀಜಾಗ್ಬಿಟ್ಟಿತ್ತಪ್ಪ ಈ ಪ್ಯಾಡು. ಸೊ ಅದಕ್ಕೆ ಇವಾಗ ತೊಳೆದ್ಬಿಟ್ಟು ಈರುಳ್ಳಿ ಕಟ್ ಮಾಡಬೇಕು. ತುಂಬ ದಿನ ಆಗ್ಬಿಡ್ತು, ಮಣ್ಣಿನ ಕೆಲ್ಸಕ್ಕೆ ಬೇರೆ ಯೂಸ್ ಮಾಡ್ಕೊಂಬಿಟ್ಟಿದ್ದೆ. ಹಂಗೂ ಒಂದೊಂದು ತಾವು ಪೇಂಟೇ ಹೋಗಿಲ್ಲ, ಕೆರೆದ್ರೂ ಬರ್ತಾಯಿಲ್ಲ ಅದು ಸರಿಯಾಗಿ. ಅದಕ್ಕೆ ಹಂಗೆ ಬಿಟ್ಟಿದ್ದೀನಿ. ಈ ಸೈಡೇನು ಈರುಳ್ಳಿ ಕಟ್ ಮಾಡಲ್ಲ, ಈ ಸೈಡ್ ಕಟ್ ಮಾಡ್ಕೊತೀನಿ. ಈರುಳ್ಳಿ ಮಾತ್ರ ಕಟ್ ಮಾಡ್ತೀನಿ, ಟೊಮೊಟೊ ಎಲ್ಲ ತಟ್ಟೆ ಅದ್ರ ಮೇಲೆಲ್ಲ ಮಾಡ್ಕೊತೀನಿ. ಸದ್ಯಕ್ಕೆ ಇವಾಗ ತೊಳೆದಿದ್ದೀನಿ. ಟೊಮೊಟೊ ಗೊಜ್ಜು ಮಾಡಬೇಕು, ಅನ್ನ ಕೂಗಿದೆ.
ಹೊಸ ಹೊಸದೆಲ್ಲ ಕಂಡುಹಿಡಿದಿದ್ದೀನಿ. ಸೊ ಎಲ್ಲ ಹೊಸ ಡಿಸೈನ್, ಎಲ್ಲ ಮೋಲ್ಡ್ ವರ್ಕ್ಗಳೇ. ಇದೊಂದು ಡಿಸೈನ್ ಇದೆ, ಮತ್ತು ಇದೊಂದು ಡಿಸೈನ್ ಇದೆ, ಮತ್ತು ಇದೊಂದು. ಯಾಕಂದರೆ ತುಂಬ ದಿನ ಆಗ್ಬಿಡ್ತು, ಏನಾದರೂ ಕ್ಲೇ ವರ್ಕ್ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ಅದಕ್ಕೆ ಸ್ವಲ್ಪ ಇಯರಿಂಗ್ಸು ಡಿಫ್ರೆಂಟಾಗಿರಲಿ ಅಂತ ಒಂದಿಷ್ಟು ಟ್ರೈ ಮಾಡಿ ನೋಡಿದ್ದೀನಿ. ಸೊ ಇದೊಂಥರ ಇದೆ ನೋಡಿ, ಇದು ಒಂಥರ ತುಂಬ ಚೆನ್ನಾಗಿದೆ. ಇದು ಜುಮ್ಕಾದಲ್ಲೇ ಹಾಫ್ ಒಂಥರ ಬೀಡ್ ಥರ ಇದು. ಸೊ ಡಿಫ್ರೆಂಟಾಗಿದೆ. ಇನ್ನು ನೋಡಿ, ಇದೊಂಥರ ಚಿಕ್ಕದು ಜುಮ್ಕ ಕೆಳಗಡೆ ಬಂದಿದೆ, ದೊಡ್ಡದೊಂದು ಸ್ಟಡ್ಡು ದೊಡ್ಡದು ಬಂದಿದೆ. ಸೊ ವಿಚಿತ್ರವಾಗಿದೆ. ಮತ್ತು ಇದೊಂದು, ಇದು ಕೂಡ ಇಯರಿಂಗ್ಸೇ, ಸ್ವಲ್ಪ ಬಿಗ್ ಸೈಜಲ್ಲಿ ಬರುತ್ತೆ ಇದು. ಗಂಡ ಬೇರುಂಡ ಎಷ್ಟು ಚೆನ್ನಾಗಿದೆ ನೋಡಿ. ಇಷ್ಟೇ ಮಾಡೋಕ್ಕಾಗಿದ್ದು, ಜಾಸ್ತಿ ಮಾಡಿಲ್ಲ. ಮಧ್ಯಾಹ್ನ ಕೂತಿದ್ದದನ್ನು ಮಧ್ಯಾಹ್ನದ ಒಂದು ಮೂರು ಗಂಟೆ ಬಟ್ಟೆ ಎಲ್ಲ ಒಗೆದು ಎಲ್ಲ ಮಾಡಿ ಮಾಡೋಷ್ಟರಲ್ಲೇ ಟೈಮ್ ಆಗೋಯ್ತು. ಹಾಗಾಗಿ ಸ್ವಲ್ಪ ಟ್ರಯಲ್ ನೋಡಿದೆ, ಯಾಕಂದರೆ ತುಂಬ ದಿನ ಆಗ್ಬಿಡ್ತು, ಟೆರಕೋಟ ಮಾಡಿದ್ದಿಲ್ಲ, ಅದಕ್ಕೋಸ್ಕರ. ಒಬ್ಬರು ಹಪ್ಪಳನೋ ಇದೇನೋ ಗೊತ್ತಿಲ್ಲ ನನಗೆ, ಚಕ್ಲಿ ಅಂತನೋ ಹೇಳಿದ್ರು. ಅದೇನೋ ಹುಡುಗ ಹಂಗಂತ ಹೇಳ್ದೆ, ಏನಂತ ನನಗೂ ಅರ್ಥ ಆಗಿಲ್ಲ. ಸೊ ಇದನ್ನ ಹಾಕ್ಬಿಟ್ಟು ಇವಾಗ ಎಣ್ಣೆ ಒಳಗಡೆ ಹಾಕೋಣ ಅಂತ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಸೊ ಇನ್ನೂ ಊಟ ಮಾಡಿಲ್ಲ, ಹೊಟ್ಟೆ ಹಸಿತಾಯಿತು, ಹನ್ನೊಂದುವರೆ ಆಗಿಬಿಟ್ಟಿದೆ. ಸ್ನಾನ ಗೀನ ಮಾಡ್ಕೊಂಡು ಬಂದು ಮತ್ತೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಹೋಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಎಲ್ಲ ಮುಗಿಸಿ ಬಂದಿದ್ದೀನಿ. ಸೊ ಇವಾಗ ಹಪ್ಪಳ ಹಾಕ್ಬಿಟ್ಟು ಊಟ ಮಾಡಬೇಕು.